ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಿ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ತುಂಬಾ ಖುಷಿಯಾಗಿದ್ದೀನಿ. ಸೊ ಇವತ್ತು ಬಂದು ಆಗಸ್ಟ್ ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸೊ ಎಂಟು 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 ಅಂತ ಬರುತ್ತೆ. ಆ ಸೊ ಯಾರೆಲ್ಲ ಈ ಯೂನಿವರ್ಸು ಮ್ಯಾನಿಫೆಸ್ಟೇಷನ್ ಅಂತ ತುಂಬಾ ಹಚ್ಕೊಂಡಿರ್ತಾರೆ ಅಂತ ಅಥವಾ ಅದನ್ನ ಫಾಲೋ ಮಾಡ್ತಾ ಇರ್ತಾರೆ, ಅವ್ರಿಗೆ ಇವತ್ತು ಸೊ ಬಿಗ್ಗೆಸ್ಟ್ ಮ್ಯಾನಿಫೆಸ್ಟ್ ಡೇ ಅಂತಾನೆ ಹೇಳ್ಬೋದು. ಸೊ ನನಗೂ ಸಹ, ನಾನು ಅಂದ್ರೆ ಅದನ್ನೆಲ್ಲ ನಾನು ಫಾಲೋ ಮಾಡೋದ್ರಿಂದ ತುಂಬಾ ಡೀಪ್ ಆಗಲ್ದೇ ಇದ್ರು ನಾನು ಫಾಲೋ ಮಾಡ್ತಾ ಇದ್ದೀನಿ ಅನ್ನೋದನ್ನ ಯೂನಿವರ್ಸೇ ಹೇಳುತ್ತೆ ನನಗೆ ವಾಪಸ್ಸು. <laughs> ನನ್ ನಾನು ಯಾವುದನ್ನು ತಲೆ ಕೆಡಿಸ್ಕೊಂಡಿರಲ್ಲ ಅಷ್ಟು. ನನ್ನ ಕೆಲಸ ನನ್ನ ಇದು, ಅದ್ರ ಮಧ್ಯ ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಳೋಷ್ಟು ಸಮಯನೂ ಇರಲ್ಲ. ಬಟ್ ಆದ್ರೂ ಯೂನಿವರ್ಸ್ ನಾನು ನಿನಗೆ ಕನೆಕ್ಟ್ ಆಗಿದ್ದೀನಿ ಅನ್ನೋದನ್ನ ತೋರಿಸ್ತಾ ಇರುತ್ತೆ. ಅದು ಇತ್ತೀಚೆಗೆ ತುಂಬಾ ಜಾಸ್ತಿ ಆಗಿದೆ. ಸೊ ತುಂಬಾ ಜಾಸ್ತಿ ಆಗಿದೆ ಅನ್ನೋದು ಖುಷಿಯ ವಿಚಾರ. ಸೊ ನಾನು ಸಮ್ವೇರ್ ಯಾರಿಗೋ ಕನೆಕ್ಟ್ ಆಗಿದ್ದೀನಿ ಅನ್ನೋದೇ ತುಂಬಾ ಖುಷಿ ಕೊಡೋಂಥ ವಿಚಾರ. ಸೊ ಯೂನಿವರ್ಸ್ಗೆ ಕನೆಕ್ಟ್ ಆಗಿದ್ದೀನಿ ಅನ್ನೋದು ನನ್ಗೆ ಹೇಗೆ ಗೊತ್ತಾಗ್ತಾ ಇರುತ್ತೆ ಅಂತ ಹೇಳಿದ್ರೆ, ಇವತ್ತೊಂದು ಚಿಕ್ಕ ಇನ್ಸಿಡೆಂಟ್ ನಡೀತು, ಆದ್ರೆ ಎಷ್ಟು ದೊಡ್ಡ ಖುಷಿ ಕೊಡ್ತು ಅಂತ ಹೇಳಿದ್ರೆ, ಆ ಎಂಟು ಗಂಟೆಗೆ ನಾನು ಒಂದು ಪ್ರೇಯರ್ ಮಾಡಬೇಕು. ಸೊ ಮ್ಯಾನಿಫೆಸ್ಟೇಷನ್ ಪ್ರೇಯರು. ಸೊ ಅದಕ್ಕೆ ಪ್ರಿಪೇರ್ ಮಾಡಿಕೊಂಡು ದೀಪ ಹಚ್ಚ, ದೇವ್ರಿಗೆ ದೀಪ ಹಚ್ಬಿಟ್ಟು ಅದೇ ಏನಿರುತ್ತೆ ಅದನ್ನ ನಂದು ಪ್ರೇಯರು ಪ್ರೇ ಮಾಡ್ಕೊಳ್ಳೋದು, ದೇವ್ರ ಹತ್ರ ಕೇಳ್ಕೊಳ್ಳೋದು ಅಂತ ಹೇಳಿ ಅಷ್ಟೇನೆ. ನಾನು ಅಂದ್ರೆ ಏನು ಆ ದೇವ್ರಿಗೆ ಅಲಂಕಾರ ಮಾಡ್ಕೊಂಡು ವ್ರತ ಮಾಡ್ಕೊಂಡು ಆ ಥರ ಅಲ್ಲ. ಸೊ ಮನಸ್ಸ ಮನಸ್ಸನ್ನ ಶಾಂತವಾಗಿ ಇಟ್ಕೊಂಡು ಮೆಡಿಟೇಷನ್ ಮಾಡೋದು. So meditation best way. So ನಾನು ಅದಕ್ಕೆ ಅಂತ ಪ್ರಿಪೇರ್ ಆಗೋಕ್ಕೂ ಮುಂಚೆ ಅನ್ಕೊಂಡೆ, ಓಕೆ ಮೆಡಿಟೇಷನ್ ಮುಗಿದ ತಕ್ಷಣ ನನಗೆ ಪಿಜ್ಜಾ ತಿನ್ಬೇಕು ಅನ್ನಿಸ್ತಾ ಇದೆ ಇವತ್ತು ಯಾಕೋ, ಇದನ್ನ ಮುಗ್ಸಿದ ತಕ್ಷಣ ಪಿಜ್ಜಾ ತಿನ್ಬೇಕಪ್ಪ ಅಂತ ಒಂದು ಸಲ ಹಂಗ ಅನ್ಕೊಂಡು, ಯಾಕಂತ ಹೇಳಿದ್ರೆ ಇನ್ನೇನೋ ಎಂಟು ಗಂಟೆ ಮೇಲೆ ಊಟದ ಸಮಯ, ಇವತ್ತು ಪಿಜ್ಜಾ ತಿನ್ಬಿಡೋಣ ಫಾರ್ ಅ ಚೇಂಜ್ ಅಂತ ಹೇಳಿ ಸೊ ಒಂದ್ಸಲ ಅನ್ಕೊಂಡು ಸೊ ವಾಪಸ್ ನಾನು ನನ್ನ ಏನಿತ್ತು ಮ್ಯಾನಿಫೆಸ್ಟೇಷನ್ದು ಅದಕ್ಕೆ ಕೂತ್ಕೊಂಡೆ. ಅದೆಲ್ಲ ಮುಗಿಸ್ದೆ ಅಷ್ಟೇ. ಅದನ್ನ ಮಾಡ್ಬೇಕಾದ್ರೆ ನನ್ಗೇನು ಡಿಸ್ಟ್ರಾಕ್ಟ್ ಮಾಡ್ಲೇ ಇಲ್ಲ ಪಿಜ್ಜಾ ಮನ್ಸು. ಆ ಸೊ ನಾನು ಮ್ಯಾನಿಫೆಸ್ಟೇಷನ್ ಮಾಡ್ಬೇಕಾದ್ರೆ ನನ್ಗೇನು ಮದ್ಯ ಪಿಜ್ಜಾ ನನ್ನ ಮನ್ಸಿಗೆ ಬರೋದು ಅಥವಾ ನನ್ನ ಮೆಡಿಟೇಷನ್ ಹಾಳು ಮಾಡೋದು ಏನೂ ಆಗ್ಲಿಲ್ಲ ಅನ್ಕೊಂಡೆ. ಸೊ ನಾನೇ ತಂದ್ಕೊಳ್ಳೋದು, ನಾನೇ ತಿನ್ನತ್ತಾನೆ, ಸೊ ಇನ್ನೇನು ಅದಕ್ಕೇನು ಜಾಸ್ತಿ ತಲೆ ಕೆಡ್ಸ್ಕೊಳಂಗಿಲ್ಲ ಅಂತ ಹೇಳಿ ನನ್ನ ಏನಿತ್ತು ಪ್ರೇಯರ್ ಏನಿತ್ತು ಆ ಕಡೆಗೆ ಕುತ್ಕೊಂಡೆ. ಅದೆಲ್ಲ ಮುಗಿಸಿ ಹಿಂಗೆ ಕೂತ್ಕೊಂಡು ಹಿಂಗ್ ಮುಗಿಸಿ ಹಿಂಗ್ ತಿರುಗಿದ್ದೀನಿ. ಆ ವನಿತಾ ಬಂದ್ಲು, ಅದ್ ಗೊತ್ತಾಯ್ತು. ಸ ಬಂದ್ಬಿಟ್ಟು ನಾನು ಅವಳು ನೋಡ್ತಾ ಇದ್ದಂಗೆ ಅವಳು ಹೇಳಿದ್ಲು, ಪಿಜ್ಜಾ ತಂದಿದ್ದೀನಿ ಅಂತ. ಅಯ್ಯಪ್ಪ, ನನ್ಗಂತೂ ಎಷ್ಟು ಖುಷಿ ಆಯ್ತು ಅಂತ ಹೇಳಿದ್ರೆ, ನಾನು ಜಸ್ಟು ಪ್ರಾರ್ಥನೆಗೂ ಕುತ್ಕೊಳ್ಳೋಕ್ಕೂ ಮುಂಚೆ ನಾನು ಅನ್ಕೊಂಡಿದ್ದೆ, ಓಕೆ ನಾನು ಪಿಜ್ಜಾ ತಿನ್ಬೇಕು ಅಂತ. ನಂದೆಲ್ಲ ಮುಗಿಸಿ ಜಸ್ಟ್ ಹಿಂಗೆ ತಿರುಗೋ ಅಷ್ಟರಲ್ಲಿ ಮತ್ಯಾರೋ ನಮಗೋಸ್ಕರ ನಾವು ಇಷ್ಟಪಟ್ಟಿದ್ದನ್ನ ತಂದ್ಕೊಡ್ತಾರೆ ಅಂತ ಹೇಳಿದ್ರೆ, ಅದ್ರರ್ಥ ನಾವು ಯೂನಿವರ್ಸ್ ಮುಖಾಂತರ ಎಷ್ಟು ಚೆನ್ನಾಗಿ ಕನೆಕ್ಟ್ ಆಗಿರ್ತೀವಿ ಅಂತ. ಇದು ನನಗೆ ತುಂಬಾ ಸಲ ಆಗ್ತಾ ಇರತ್ತೆ. ಇದು ನನ್ಗೆ ಇವತ್ತಾಗಿದ್ರಿಂದ, ಈ ವಿಡಿಯೋ ಮಾಡೋಕ್ಕೂ ಮುಂಚೆ ಇದು ನನಗೆ ಅನುಭವ ಆಗಿದ್ರಿಂದ ನಾನು ತಕ್ಷಣಕ್ಕೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಅಂಡ್ ಒಂದ್ ತಿಳ್ಕೊಳ್ಳಿ, ಖುಷಿ ವಿಚಾರನ ಖಂಡಿತ ಶೇರ್ ಮಾಡ್ಬೇಕು. ಸೊ ಅದು ಇನ್ನೂ ಜಾಸ್ತಿ ಆಗತ್ತೆ. ಹಾಗಾಗಿ ನಾನು ಅದನ್ನ ತಕ್ಷಣ ಹೇಳ್ಕೊಂಡೆ. ಇವನ್ ನನ್ನ ವಾಟ್ಸಪ್ ಅಲ್ಲಿ ಯಾರ್ಯಾರು ಇದ್ದೀರಾ ಅವ್ರು ನನ್ನ ಸ್ಟೇಟಸ್ ನೋಡಿದ್ರೆ ಗೊತ್ತಾಗಿರುತ್ತೆ, ಆ ತಕ್ಷಣನೇ ನಾನು ಹಾಕೊಂಡಿದ್ದೆ, ಆ ಖುಷಿ ತಡ್ಕೊಳಕ್ ಆಗ್ದಂತೆ. ಸೊ ಇದು ಇವತ್ತಿನ ಸ್ಪೆಷಲ್ಲು, ಅಂದ್ರೆ ಒಂದು ಇನ್ಸಿಡೆಂಟು ನಡೆದಿದ್ದು, ಆ ಸ್ಪೆಷಲ್ನ ನಿಮ್ ಜೊತೆ ಹಂಚ್ಕೊಂಡೆ. ಸೊ ಮೇನ್ ವಿಷಯ ಏನಂತ ಹೇಳಿದ್ರೆ, ಸೊ ನಾನು ಲಾಸ್ಟ್ ಎಪಿಸೋಡ್ ಇಂದ ನನ್ನ ಜಾನಪದ ಲೋಕ ಜರ್ನಿ ಹೇಗ್ ಸ್ಟಾರ್ಟ್ ಆಯ್ತು ಅಂತ ಸ್ಟಾರ್ಟ್ ಮಾಡಿದ್ದೆ. ಸೊ ಇವತ್ತು ಜಾನಪದ ಲೋಕಕ್ಕೆ ಹೋಗೋ ಮುಂಚೆ ನನ್ನ ಮನಸ್ಥಿತಿ ಹೇಗಿತ್ತು, ನನ್ನ ದೇಹ ಸ್ಥಿತಿ ಹೇಗಿತ್ತು, ಇದನ್ನ ಫಸ್ಟ್ ನಾನು ಹೇಳ್ಬಿಟ್ಟು, ಸೊ ಹೋದ್ಮೇಲೆ ನಾನು ಹೇಗ್ ಚೇಂಜ್ ಆದೆ ಅನ್ನೋದನ್ನ ಹೇಳಿದ್ರೆ ಸೊ ತುಂಬಾ ಅರ್ಥಪೂರ್ಣವಾಗಿರುತ್ತೆ ಅಂತ ಅನ್ನಿಸ್ತು. ಆಮ್, ಈಗಾಗ್ಲೇ ಹೇಳಿದ್ದೆ ನಾನು, ನನಗೆ ಈ ಹಾಡೋದು, ನಾಟಕ, ಡ್ಯಾನ್ಸು ಇದೆಲ್ಲವೂ ಸಹ ನನಗೆ ಬಾಲ್ಯದಿಂದ ಇದ್ದಂತ ಒಂದು ಗೀಳು, ಹುಚ್ಚು, ಕ್ರೇಜು ಏನಾದ್ರೂ ಹೇಳ್ಬೋದು. ಸೊ ಅದ್ ನನ್ನ ಜೊತೆಗಿತ್ತು. April twenty twenty one, so twenty twenty one ಏಪ್ರಿಲಲ್ಲಿ ಹದಿನೆಂಟನೇ ತಾರೀಕು. ಸೊ ನನ್ನ ತಮ್ಮನ ಮದುವೆ ಆಗಷ್ಟೇ ಆಗಿತ್ತು ರೀಸೆಂಟಾಗಿ. ಸೊ ಹೊಸ ಸಂಬಂಧಗಳು ಎಲ್ಲ ಇತ್ತು, ಸಂಬಂಧಿಕರು ಜಾಸ್ತಿ ಇದ್ರು. ಅವನೇನೋ ಹರಕೆ ಇಟ್ಕೊಂಡಿದ್ದ, ಆದಿಚುಂಚನಗಿರಿಗೆ ಹೋಗಿ ಪೂಜೆ ಮಾಡಿಸ್ತೀನಿ ಅಂತ ಹೇಳಿ ಹರಕೆ ಇಟ್ಕೊಂಡಿದ್ದ. ಸೊ ಅವ್ನ್ ಮದ್ವೆ ಆದ ಸ್ವಲ್ಪ ದಿನದಲ್ಲೇ ಅದನ್ನ ಮಾಡೋದಕ್ಕೆ ಎಲ್ಲ ಪ್ಲಾನ್ ಮಾಡ್ಕೊಂಡ. ಏಪ್ರಿಲ್ ಏಯ್ಟೀನ್ತ್ ಅಂತ ಫಿಕ್ಸ್ ಆಯ್ತು. ಸೊ ಲೋಹಿತ್ಗೂ ಇನ್ವೈಟ್ ಮಾಡಿದ್ರು. ಸೊ ಮನೆಯವರೆಲ್ಲರೂ ಇನ್ವೈಟ್ ಮಾಡಿದ್ರು, ಇಲ್ಲ ಬರ್ಲೇಬೇಕು ಅಂತ ಹೇಳಿದ್ರು. ನಾನು ತುಂಬಾ ಫೋರ್ಸ್ ಮಾಡಿದೆ ಅವನ್ನ, ಇಲ್ಲ ನೀನ್ ಬರ್ಲೇಬೇಕು, ಇದು ಅವನು ಹರಕೆ ಇಟ್ಕೊಂಡಿದ್ದಾನಲ್ವಾ, ಎಲ್ರು ಹೋಗ್ತಾ ಇದ್ದಾರೆ, ನೀನೊಬ್ಬ ಮಿಸ್ ಆದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ದೆ. ಆದ್ರೆ ಆ ಏಪ್ರಿಲ್ ಯುಗಾದಿ ಇಂದಾನೆ, ಸೊ ಥರ್ಟೀನ್ತ್ ಇಂದಾನೆ second wave, corona second wave ಅನ್ನೋದು ಸ್ವಲ್ಪ ಜಾಸ್ತಿ ಅನ್ನೋದಾಯ್ತು.
ಸೊ ನಾನು ಇವನನ್ನು ತುಂಬಾ ಫೋರ್ಸ್ ಮಾಡಿದೆ, ಇಲ್ಲ ಬಾ ಬಾ ಅಂತ ಹೇಳಿ. ಬಹುಶಃ ಅವ್ನು ಬಂದ್ಬಿಟ್ಟಿದ್ದಿದ್ರೆ ಬದುಕೊಂಡ್ಬಿಡ್ತಿದ್ದ ಅಂತ ಅನ್ಸುತ್ತೆ. ಬಟ್ ಏನ್ ಆಗ್ಬೇಕು ಅದಾಗ್ಲೇಬೇಕು. ನಾನು ಅನ್ಕೊಳ್ಳೋದು ಇನ್ಯಾರು ಅನ್ಕೊಳ್ಳೋದು ಇಲ್ಲಿ ಏನೂ ನಡೆಯಲ್ಲ ಅನ್ನೋದು ಬದುಕು ಕಲ್ಸಿರೋ ಅಂತ ಪಾಠ. ಸೊ ಅವನಿಗೆ ತುಂಬಾ ಹೇಳಿದ್ರು ಬರ್ಲಿಲ್ಲ. ಅಷ್ಟೊತ್ತಿಗಾಗ್ಲೇ ಅವನಿಗೆ ಜ್ವರ, ಅವತ್ತಿಗೆ ಅವನಿಗೆ ಜ್ವರ ಸ್ಟಾರ್ಟ್ ಆಗಿತ್ತು. ಸೊ ಏಪ್ರಿಲ್ ಏಯ್ಟೀನ್ತು ಅವನಿಗೆ ಜ್ವರ ಸ್ಟಾರ್ಟ್ ಆಗಿತ್ತು. ಇಲ್ಲ ನಂಗೆ ಜ್ವರನೂ ಇದೆ, ಬರಲ್ಲ ಅಂತ ಹೇಳ್ದ. ಮಂತ ಒಳ್ಳೇದು, ಈಗ ರಜಾ ಹಾಕ್ಬಿಟ್ಟು ಬಂದ್ಬಿಡು, ಜ್ವರ ಇದೆ ಹೇಳ್ಬಿಟ್ಟು ಒಂದ್ ಹದಿನೈದು ದಿನ ನಾನು ಬರಲ್ಲ, ರೆಸ್ಟ್ ಬೇಕು ನನ್ಗೆ. ಸೊ ಕೊರೋನಾ ವಾರಿಯರ್ಸ್ ಅಂತ ಹೇಳಿದ್ರೆ ಎಷ್ಟು ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಅಷ್ಟು ಕೆಲಸ ಮಾಡಿದ್ದಾರೆ. ಇವ್ ನನಗೆ ಪ್ರತಿ ಸಲ ರಾತ್ರಿ ಹೊತ್ತು ಅವ್ನು ಮಲ್ಕೊಳ್ಳೋ ಮುಂಚೆ ಯಾವಾಗ್ಲೂ ನಾವು ಕಾಲ್ ಮಾಡಿ ಮಾತಾಡಿನೇ ಮಲ್ಕೋತಾ ಇದ್ದಿದ್ದು. ಆ ಒಂದ್ ಗಂಟೆ, ಎರಡು ಗಂಟೆ, ಮೂರ್ ಗಂಟೆ ತನಕನೂ ವರ್ಕ್ ಮಾಡಿರೋವಂಥದ್ದು. ಅದಾದ ತಕ್ಷಣ ಮತ್ತೆ ವಾಪಸ್ ಅವರು ಎಂಟು ಗಂಟೆಗೆಲ್ಲ ಹೋಗ್ಬೇಕಿತ್ತು ವರ್ಕ್ಗೆ. ಸೊ ಅಷ್ಟು ವರ್ಕ್ ಇರ್ತಾ ಇತ್ತು ಪಾಪ. ಅಲ್ಲಿ ಎಲ್ಲರೂ ಶಿಫ್ಟ್ ವೈಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಆದ್ರೆ ಇವನು ಸೀನಿಯರ್ ಸೈಂಟಿಸ್ಟ್ ಆಗಿದ್ರಿಂದ ತುಂಬಾ ಹೊತ್ತು ಅಲ್ಲಿ ಕಳಿಬೇಕಾಗಿತ್ತು. ಸೊ ಯಾವ ಶಿಫ್ಟ್ ಆದ್ಮೇಲೆ ಯಾರು ಬರ್ತಾರೆ, ಹೆಂಗ್ ಮ್ಯಾನೇಜ್ ಮಾಡ್ಬೇಕು, ಹೆಂಗ್ ನೋಡ್ಕೋಬೇಕು, ಸೊ ಟೆಸ್ಟ್ಗಳು ಹೇಗ್ ನಡಿಬೇಕು, ಇದೆಲ್ಲವನ್ನ ಅವನು ಮ್ಯಾನೇಜ್ ಮಾಡ್ತಾ ಇದ್ರಿಂದ ಇವನ್ಗಂತೂ ನಿದ್ದೆ ತುಂಬಾ ಕಡಿಮೆ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಏನಾಯ್ತು ಅಂತ ಹೇಳಿದ್ರೆ ಅವನ್ಗೆ ಜ್ವರ ಬಂದಿದೆ ಅದಕ್ಕೆ ಅಂತ ಅನ್ಕೊಂಡ್ವಿ. ಸೊ ರೆಸ್ಟ್ಲೆಸ್ ವರ್ಕ್ ಆಗಿರೋದ್ರಿಂದ ಅವನ್ಗೆ ಜ್ವರ ಬಂದಿದೆ ಅಂತ ಅನ್ಕೊಂಡ್ವಿ. ಸೊ ಹಾಗಾಗಿ ಅವನ ಕೆಲ್ಸದ ಒತ್ತಡಗಳು ಜಾಸ್ತಿ ಇದ್ದಿದ್ರಿಂದ ಅವನು ಜ್ವರ ಇದ್ರೂ ಬರ್ಲಿಲ್ಲ. ಸೊ ನಾವೆಲ್ಲ ಹೋದ್ವಿ, ಒಂದು ಚಿಕ್ಕ ಬಸ್ ಜನ ಹೋಗಿದ್ದು, ಎಲ್ಲ ಹೊಸ ಸಂಬಂಧಗಳು, ನಾವು ರಿಲೇಟಿವ್ಸು ಎಲ್ಲ ತುಂಬಾ ವರ್ಷಗಳಾದ್ಮೇಲೆ ಎಲ್ರೂ ಜೊತೆಗೆ ಸೇರಿದ್ವಿ. ತುಂಬಾ ಖುಷಿಯಾಗಿತ್ತು ಅವತ್ತು. ಸೊ ಹೋಗೋವಾಗ್ಲೇನೆ ಆ ಒಂದ್ ಎರಡು ದೇವ್ರ ಹಾಡು ಹಾಕಿದ್ದಷ್ಟೇ ಆ ಬಸ್ಸಲ್ಲಿ. ಅದಾದ್ಮೇಲೆ ಸ್ಟಾರ್ಟ್ ಆಯ್ತು ಒಳ್ಳೆ ಫಿಲಮ್ ಸಾಂಗ್ಸ್ ಎಲ್ಲ ಬರಕ್ ಸ್ಟಾರ್ಟ್ ಆಯ್ತು. ನಂಗೆ ಸಾಮಾನ್ಯವಾಗಿ ಹೇಗೆ ಅಂತ ಹೇಳಿದ್ರೆ ಸ್ವಲ್ಪ ರಿದಮ್ ಜಾಸ್ತಿ ಇದ್ರೂನು ಈ ತಲೆ ಆಡ್ಸೋದು, ಕಾಲ್ ಆಡ್ಸೋದು, ಹಿಂಗಾಡ್ಸೋದು ಒಂಥರ ನನಗ್ ನಾನ್ ಕಂಟ್ರೋಲಿಗೆ ಸಿಗಲ್ಲ. ಸೊ ಆ ತಾಳಕ್ಕೆ ನಾನು ಏನಾದ್ರೂ ಬಾಡಿ ಶೇಕ್ ಮಾಡ್ತಾನೆ ಇರ್ತೀನಿ. ಹಂಗೆ ನಂದು ಮೊದ್ಲಿಂದನೂ ಅಭ್ಯಾಸ ಇರೋದ್ರಿಂದ ಆಮ್ ಅದ್ ಹೆಂಗೆ ಹೋಗ್ತಾ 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 ಒಂದ್ ಎರಡು ಮೂರು ಹಾಡು ಆಗ್ತಿದಂಗೆನೆ ಎಲ್ರು ಬಸ್ಸಲ್ಲಿ ನಾವು ನಮ್ಮ ನಾನು, ನನ್ನ ತಮ್ಮ, ನನ್ನ ತಂಗಿ ಯಾರೆಲ್ಲ ಇದೀವಿ, ನನ್ನ ಕಸಿನ್ಸು ಎಲ್ಲ ಸೇರ್ಕೊಂಡು ಡ್ಯಾನ್ಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಎಂತ ಹುಚ್ಚಿಡ್ದ್ಬಿಟ್ಟಿತ್ತು ಅಂತ ಹೇಳಿದ್ರೆ ಅವತ್ತು ಹೋಗೋವಾಗ್ಲೂ ಡ್ಯಾನ್ಸು, ವಾಪಸ್ ಬರೋವರೆಗೂ ಡ್ಯಾನ್ಸು, ಬರೀ ಡ್ಯಾನ್ಸ್ ಮಾಡಿದ್ದೇನೆ ಆಯ್ತು. ಇನ್ನೇನು ಅಯ್ಯೋ ಮುಗ್ದೋಗ್ತಾ ಇದೆ ಬದುಕು, ಕುಣಿದು ಬಿಡೋಣ ಕುಣಿದು ಬಿಡೋಣ ಅನ್ನೋ ಮಟ್ಟಕ್ಕೆ ಕುಣ್ದಿದೀನಿ ಅನ್ಸುತ್ತೆ ನಾನು.
ನಮ್ ಸಾಮಾನ್ಯವಾಗಿ ನಮ್ಗೆ ಚಿಕ್ಕ ವಯಸ್ಸಿಂದ ಒಂದು ಏನಂತ ಭಾವನೆ ಒಂದು ಉಟ್ಕೊಂಡ್ಬಿಟ್ಟಿರುತ್ತೆ ಮನ್ಸಲ್ಲಿ. ಅಥವಾ ನಮ್ ಸುತ್ತಮುತ್ತ ಇರೋರು ಆ ತರ ಭಾವನೆ ಹುಟ್ಸಿರ್ತಾರ, ಅಥವಾ ಜಾಸ್ತಿ ನಗಬಾರ್ದು ಅನ್ನೋ ಕಾರಣಕ್ಕೆ ಹಂಗ್ ಹೇಳಿರ್ತಾರ, ಏನಂತ ಗೊತ್ತಿಲ್ಲ. ಏನಂತ ಹೇಳಿದ್ರೆ, ಜಾಸ್ತಿ ನಗ್ತಾ ಇದೀವಿ, ತುಂಬಾ ಖುಷಿಯಾಗಿದೀವಿ ಅಂತ ಹೇಳಿದ್ರೆ, ಓ ಇವತ್ತೇನೋ ಕಾದಿದೆ, ಇವತ್ತು ಇಷ್ಟೊಂದ್ ನಗ್ತಾ ಇದೀಯಲ್ವಾ, ಏನೋ ಕಾದಿದೆ ಅನ್ ಇದು ಅಭ್ಯಾಸ ಆಗ್ಬಿಟ್ಟಿರುತ್ತೆ ನಮ್ಗೆ. ಒಂದು ನಾವು ನಗ್ಬೇಕಾದ್ರೆ ನಮ್ ಪಕ್ಕದಲ್ಲಿರೋರು ಯಾರಾದ್ರೂ ಹೇ ಇದನ್ನ ನೆನಪಿಸಿರ್ತಾರೆ, ಅಥವಾ ನಮಗ್ ನಾವೇನೆ ಅನ್ಕೊಂಡಿರ್ತೀವಿ. ಯಾಕಂದ್ರೆ ಓ ಹೇಳ್ತಾ ಇದ್ರಲ್ವಾ ಇವತ್ ಜಾಸ್ತಿ ನಗ್ತಾ ಇದೀನೋ ಅಂತ ಹೇಳಿದ್ರೆ ಏನೋ ಕಾದಿದೆ ಅಂತ ಹೇಳ್ತಿದ್ರಲ್ವಾ, ಏನಾಗುತ್ತೋ ಏನೋ ಅಂತ ಯೋಚನೆ ಮಾಡ್ತೀವಲ್ಲ. ಸೊ ನನ್ಗೆ ಅವತ್ತಿಗೆ ಅದು ಫೀಲ್ ಆಗ್ಲಿಲ್ಲ. ಎಷ್ಟು ಹೈಪರ್ ಆಕ್ಟಿವ್ ಆಗಿದೆ ಅಂತ ಹೇಳಿದ್ರೆ ಅವತ್ತು ಅಷ್ಟು ಮಟ್ಟಿಗೆ ಡ್ಯಾನ್ಸ್ ಮಾಡ್ಕೊಂಡು ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಮನೆಗೆ ಬಂದು, ಅದಾದ ಒಂದೇ ವಾರಕ್ಕೆ, ಅದಾದ ಒಂದು ಫೋರ್ ಡೇಸ್ಗೆ ಅವನು ತುಂಬಾ ಹುಷಾರ್ ತಪ್ಪಿ ಆ ಮೈಸೂರು ಕರ್ಕೊಂಡ್ ಬಂದಿದ್ದಾಯ್ತು. ಜಸ್ಟ್ ಇನ್ನೊಂದು ಫೋರ್ ಡೇಸ್ ಅಂದ್ರೆ ಅದ್ ಆ ಅಷ್ಟು ಖುಷಿ ಪಟ್ಟ ಎಂಟು ದಿನದಲ್ಲಿ ಲೋಹಿತ್ ಇಲ್ಲ. ಸೊ ನನಗೆ ಫಸ್ಟ್ ಕಾಡಿದ್ದೇನಂತ ಹೇಳಿದ್ರೆ, ಅಯ್ಯೋ ಅದ್ಯಾವ ಕೇಡ್ಗಾಲಕ್ಕೆ ನಾನು ಅಷ್ಟೊಂದು ನಕ್ಕಿದ್ನಪ್ಪ ಅಂತ ಅನ್ನಿಸ್ತು. ಸಾಮಾನ್ಯವಾಗಿ ನಿಮಗೆ ತುಂಬಾ ಏನಾದ್ರೂ ಕೆಟ್ಟದಾದಾಗ ಹೀಗೆ ಅನ್ಸೋದು, ಓ ನಾನು ಅಷ್ಟೊಂದು ನಕ್ಕುಬಿಟ್ಟಿದ್ದೆ ಅಥವಾ ಅಷ್ಟೊಂದು ಖುಷಿನ ನಾನು ಪಟ್ಬಿಟ್ಟಿದ್ದೆ, ಅದಕ್ಕೆ ಹಿಂಗ್ ಹಾಗ್ ಹಿಂಗಾಯ್ತೇನೋ ಅಂತ ಅನ್ಸತ್ತೆ. ಆದ್ರೆ ಒಂದು ಇಲ್ಲೇ ನಾನು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ. ಆ ಈಗ ಸೊ ಈಗ ನಾನು ನಗ್ದೇ ಇರೋ ಸಮಯನೇ ಇಲ್ಲ ಅಂತ ಅನ್ಸುತ್ತೆ. ಯಾವಾಗ್ಲೂ ನಗ್ತಾ ಇರ್ತೀನಿ. ಎಷ್ಟು ಎಂತ ಸೀರಿಯಸ್ ಮ್ಯಾಟರ್ ಇದ್ರೂ ನಾನು ನಗ್ತಾನೆ ಹ್ಯಾಂಡ್ಲ್ ಮಾಡೋದು. ಸೊ ನಾನು ಹೆಂಗ್ ಹ್ಯಾಂಡ್ಲ್ ಮಾಡಿದ್ರು ಅದು ಅದೇನಿರುತ್ತೆ ಅದೇ ಇರುತ್ತೆ, ಅದೇನು ಚೇಂಜ್ ಆಗಲ್ಲ. ಅಂದ್ಮೇಲೆ ನಾನು ನನ್ನ ಮನಸ್ಥಿತಿಯನ್ನ ಹಾಳು ಮಾಡ್ಕೊಂಡು ಅದಕ್ಕೆ ರಿಯಾಕ್ಟ್ ಮಾಡ್ಬೇಕು ಅನ್ನೋದಿಲ್ಲ. ಒಂಥರ ಹೆಂಗೆ ಅಂತ ಹೇಳಿದ್ರೆ, ಹೊರಗಡೆ ನೀವು ನನ್ನನ್ನ ಎಲ್ಲೇ ಮೀಟ್ ಮಾಡಿದ್ರು, ಎದುರುಗಡೆ ನಾನು ಅಕಸ್ಮಾತಾಗಿ ಸಿಕ್ಕಿದ್ರು ಹಿಹಿ ಅಂತ ನಕ್ಕೊಂಡೇ ಇರ್ತೀನಿ. ಯಾಕೆ ಯಾವಾಗ್ಲೂ ನಗ್ತಾ ಇರ್ತಾರೆ ಇವರು ಅಂತ ಅನ್ನಿಸ್ಬೇಕು. ಹಂಗೆ ಯಾವಾಗ್ಲೂ ನಗ್ತಾ ಇರ್ತೀನಿ. ಇವಾಗ ನಗೋದ್ ನನ್ಗೆ ಅಭ್ಯಾಸ ಆಗ್ಬಿಟ್ಟಿದೆ. ಅಂಡ್ ಸೊ ಒಂದೇನಂತ ಹೇಳಿದ್ರೆ, ನೀವು ಹೆಂಗಿರ್ತೀರಾ ಸೊ ಅದನ್ನ ನೀವು ಅಟ್ರಾಕ್ಟ್ ಮಾಡ್ತೀರಾ. ಸೊ ನಗ್ತಾ ಇದ್ರೆ ನೀವು ಆ ಸೊ ನಗೋದು ಅಂದ್ರೆ ಸುಮ್ನೆ ಯಾರಿಗೂ ನಗು ಬರಲ್ಲ. ನಿಮ್ಮ ಒಳಗಡೆ ಆ ಶಕ್ತಿ ಇರ್ಬೇಕು, ಆ ಒಂದು ಪಾಸಿಟಿವಿಟಿ ಇರ್ಬೇಕು. ಆಗಷ್ಟೇ ನಿಮ್ಗೆ ಅಷ್ಟು ಆರಾಮಾಗಿ ಯಾವಾಗ್ಲೂ ಎಲ್ಲದಕ್ಕೂ ನಗ್ತಾನೆ ಉತ್ತರ ಕೊಡುವಂತ ಶಕ್ತಿ ಬರೋದು. ಅದ್ ಸೊ ಅದು ಏನೇ ಆಗಿರ್ಲಿ ಅದನ್ನ ನೀವು ನಗ್ತಾನೆ ನೀವು ಎದುರಿಸ್ತೀರಾ ಅಂತ ಹೇಳಿದ್ರೆ, ಸೊ ಮೊದ್ಲು ನಿಮ್ಮ ಒಳಗಡೆ ನೀವು ಗಟ್ಟಿಯಾಗಿರ್ಬೇಕು ಅಂತ ಅರ್ಥ. ಸೊ ಈಗ ನಾನು ಬದ್ಲಾಗ್ಬಿಟ್ಟಿದ್ದೀನಿ. ಸೊ ಎಷ್ಟು ನಕ್ರೂ ನನಗ್ ಭಯ ಆಗಲ್ಲ, ಓ ಇವತ್ ನಾನು ನಗ್ತಾ ಇದ್ದೀನಿ ಏನೋ ಆಗ್ಬಿಡತ್ತೆ ಅಂತ ಅನ್ಸಲ್ಲ. ಆದ್ರೆ ನನ್ನ ಆಗಿನ ಮನಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರೆ, ತುಂಬಾ ದಿನ ನಾನು ಅದಕ್ಕೆ ಕೊರಗಿದ್ದೀನಿ. ನಾನು ಅಷ್ಟೊಂದು ಖುಷಿ ಪಟ್ಟಿದ್ದಕ್ಕೆ ಇಷ್ಟು ದೊಡ್ಡ ಹೊಡೆತ ಕೊಟ್ಬಿಡ್ತಾ ದೇವ್ರೇನಾದ್ರೂ ನನ್ಗೆ ಅಂತ ಹೇಳಿ.
ಬಟ್ ಅದೆಲ್ಲವೂ ನಮ್ಮ ಮೂಢನಂಬಿಕೆ ಅಷ್ಟೇನೆ. ಅದು ತುಂಬ ಚೆನ್ನಾಗಿ ನನಗೆ ಅರ್ಥ ಆಗಿದೆ. ಸೊ ನನ್ನ ಮನಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರೆ, ಯಾವುದನ್ನ ಒಪ್ಕೋಬೇಕು, ಯಾವುದನ್ನ ಒಪ್ಕೋಬಾರ್ದು. ಒಂದಷ್ಟು ದಿನ ನಗೋದನ್ನೇ ಬಿಟ್ಬಿಟ್ಟೆ. ಅವನು ಹೋದ್ಮೇಲಂತೂ ನಾನು ತುಂಬಾ ದಿನ ನಾನು ನಕ್ಕಿಲ್ಲ. ಏನಂತ, ಯಾಕೆ ನನಗೆ ನಗೋದು ತುಂಬಾ ಕಷ್ಟ ಆಗ್ತಾ ಇತ್ತು ಅಂತ ಹೇಳಿದ್ರೆ, ಲೋಹಿತ್ ನನ್ನನ್ನ ಇಷ್ಟಪಟ್ಟಿದ್ದು ಒಂದು ನನ್ನ ಬರವಣಿಗೆ ಚೆನ್ನಾಗಿದೆ ಅಂತ, ಇನ್ನೊಂದು ನಾನು ತುಂಬಾ ಚೆನ್ನಾಗಿ ನಗ್ತೀನಿ ಅಂತ. ಸೊ ಅವ್ನು ಯಾವಾಗ್ಲೂ ನನ್ಗೆ ಹೇಳ್ತಾ ಇದ್ದಿದ್ದು ನಿಂದು ಮಿಲಿಯನ್ ಡಾಲರ್ ಸ್ಮೈಲ್ ಅಂತ ಹೇಳ್ತಾ ಇದ್ದ. ಅಂದ್ರೆ ಅವ್ನಿಗೆ ನನ್ನ ನಗು ಅಂತ ಹೇಳಿದ್ರೆ ಅವ್ನಿಗೆ ಅಷ್ಟು ಇಷ್ಟ ಇತ್ತು. ಸೊ ಅವನು ಹೋಗೋಕ್ಕೂ ಮುಂಚೆನೂ ನಾನು ಅಷ್ಟೊಂದು ನಕ್ಬಿಟ್ಟಿದ್ದೆ, ಅದಕ್ಕೆ ಅವ್ನು ಹೋದ ಅನ್ನೋದು ಒಂದು ಗಿಲ್ಟ್ ನನಗೆ ಕಾಡ್ತಾ ಇತ್ತು. ಹಾಗಾಗಿ ತುಂಬಾ ದಿನ ನಾನು ನಗೋದನ್ನ ತುಂಬಾ ಬಿಟ್ಟೇ ಬಿಟ್ಟಿದ್ದೆ. ಬೇಡವೇ ಬೇಡಪ್ಪ, ನಗದೇ ಬೇಡ ಇನ್ನ ಜೀವನದಲ್ಲಿ, ಈ ತರ ಎಲ್ಲ ಕಷ್ಟ ಬರುತ್ತೆ ಅನ್ನೋದಾದ್ರೆ ನಗದೇ ಬೇಡ ಅನ್ನೋ ತರ ನಾನು ಡಿಸೈಡ್ ಮಾಡ್ಬಿಟ್ಟಿದ್ದೆ. ಆದ್ರೆ ಈ ಮಣ್ಣು ಮತ್ತೆ ಬದುಕು ನನ್ನನ್ನ ಮತ್ತೆ ನಗೋ ರೀತಿ ಮಾಡ್ತು. ಸೊ ಮಣ್ಣು ಹೇಗೆ ನನ್ನನ್ನ ನಗೋ ಹಾಗೆ ಮಾಡ್ತು ಅಂತ ಹೇಳಿದ್ರೆ, ಸೊ ನಾನು ಚೂಸ್ ಮಾಡ್ಕೊಂಡಿದ್ದು ಮಣ್ಣಿನ ಆಭರಣವನ್ನೇ ನನ್ನ ಬಿಸ್ನೆಸ್ಸು, ಬದುಕು ಎಲ್ಲವೂ ಅಂತ ಚೂಸ್ ಮಾಡ್ಕೊಂಡೆ. ಸೊ ಅದಾದ್ಮೇಲೆ ನಾನು ಹತ್ಕೊಂಡು ವಿಡಿಯೋಸ್ ಮಾಡ್ತೀನಿ, ಹತ್ಕೊಂಡು ಫೋಟೋಸ್ ತೆಗಿತೀನಿ ಅಂತ ಹೇಳಿದ್ರೆ ಅದು ಆಗಲ್ಲ. <laughs> ನನ್ಗದು ಅದೇನೋ ನನ್ಗೆ ಸೂಟೇ ಆಗಲ್ಲ, ಅಳೋದು ಅನ್ನೋದೇ ನಂಗೆ ಸೂಟ್ ಆಗಲ್ಲ. ಅಂದಮೇಲೆ ನಾನು ಮಾರ್ಕೆಟಿಂಗ್ ಅಂತ ನಿಂತಾಗ ನನ್ಗೆ ಎಷ್ಟು ಖುಷಿ ಖುಷಿಯಾಗಿ ನನ್ನ ಪ್ರಾಡಕ್ಟನ್ನು ನಾನು ಪ್ರೆಸೆಂಟ್ ಮಾಡ್ತೀನೋ ಅದಕ್ಕೆ ಅಷ್ಟು ಒಳ್ಳೆ ರೆಸ್ಪಾನ್ಸ್ ಖಂಡಿತ ಸಿಗುತ್ತೆ. ಸೊ ಈ ಮೂರು ವರ್ಷದ ನನ್ನ ಬಿಸ್ನೆಸ್ ಜರ್ನಿಯಲ್ಲಿ ನಾನು ಬೇರೆ ಯಾವುದನ್ನು ಬಳಸ್ಕೊಂಡಿಲ್ಲ, ನನ್ನ ಸೋಷಿಯಲ್ ಮೀಡಿಯಾವನ್ನ ಬಳಸ್ಕೊಂಡೆ, ಆ ಒಂದು ಪ್ಲಾಟ್ಫಾರ್ಮ್ಗಳನ್ನ ಬಳಸ್ಕೊಂಡೆ ನಾನು ಈ ಒಂದು ಬಿಸ್ನೆಸ್ ಅನ್ನ ಕಟ್ಟಿದ್ದು. ಅದೊಂದು ದೊಡ್ಡ ಒಂದಷ್ಟು ಎಪಿಸೋಡ್ಗಳಾಗುತ್ತೆ, ಅದನ್ನ ನೆಕ್ಸ್ಟ್ ಮಾಡ್ತೇನೆ. ಸೊ ಒಂದು ತಿಂಗಳು ಅಂದ್ರೆ ನಾನು ಏನು ಆಭರಣಗಳ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ, ಸೊ ಒಂದು ತಿಂಗಳಲ್ಲೇ ನಾನು ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡಿದೆ. ಸೊ ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡಿದಾಗ ನನ್ನ ಆಭರಣಗಳಿಗೆ ನಾನೇ ರೂಪದರ್ಶಿ. ಸೊ ನಗ್ಬೇಕಿತ್ತು. ಸೊ ಅಲ್ಲಿಂದ ನನ್ನ ನಗುವಿನ ಜರ್ನಿ ಮತ್ತೆ ಸ್ಟಾರ್ಟ್ ಆಯಿತು. ಆದ್ರೆ ಅದಕ್ಕೂ ಮುಂಚೆ ನಾನು ಅನ್ಕೊಂಡಿದ್ದೆಲ್ಲ ಸುಳ್ಳು, ಅದೆಲ್ಲವೂ ಸಹ ಜಸ್ಟ್ ಮೂಢನಂಬಿಕೆಗಳು, ನಕ್ಬಿಟ್ರೆ ಏನೋ ಆಗ್ಬಾರ್ದು ಆಗ್ಬಿಡುತ್ತೆ ಅನ್ನೋದೆಲ್ಲವೂ ಸಹ ಬಹುಶಃ ಹೆಣ್ಣು ಮಕ್ಕಳು ಮನೇಲಿ ಜಾಸ್ತಿ ಹಂಗೆ ನಗಬಾರ್ದು ಅಥವಾ ಎಲ್ಲೆಂದ್ರಲ್ಲಿ ನಗಬಾರ್ದು, ಯಾರಿಗೋ ಆ ಇನ್ಯಾರಿಗೋ ಅಟ್ರಾಕ್ಟ್ ಮಾಡ್ದಂಗ ಆಗುತ್ತೆ ಅಥವಾ ಮತ್ತಾರ್ಗೋ ಟೆಂಪ್ಟ್ ಮಾಡ್ದಂಗ ಆಗುತ್ತೆ ಅಂತ ಹೇಳಿ ನಮ್ಮ ಆ ಹಿರಿಯರು ಮನೇಲಿ ಇದ್ದವ್ರು ಏನಿರ್ತಾರೆ ಅವರೆಲ್ಲರೂ ಸಹ ಈ ತರ ಒಂದೇನೋ ಇಟ್ಟಿರ್ತಾರೆ, ಜಾಸ್ತಿ ನಗ್ಬೇಡ, ನಕ್ರೆ ನಿನಗೆ ಏನೋ ಐತೆ ಇವತ್ತು ಅಂತ ಹೇಳಿರ್ತಾರೆ ಅಷ್ಟೇನೆ. ಸೊ ಅದೆಲ್ಲವೂ ಸಹ ಸುಳ್ಳು. <laughs> ಆ್ಯಂಡ್ ಇನ್ನ ಸೊ ಹಂಗಿದ್ದ ಮನಸ್ಥಿತಿ ಮನೆ ಮನಸ್ಥಿತಿಗೆ ಆ ಸೊ ಮಣ್ಣು ವಾಪಸ್ ನನ್ನನ್ನ ನಗೋ ಕಡೆ ಕರ್ಕೊಂಡ್ ಬಂತು. ಅದಾದ್ಮೇಲೆ summer camps, so twenty twenty second ಇಂದ ನಾನು ನನ್ನ ಸಮ್ಮರ್ ಕ್ಯಾಂಪ್ ಜರ್ನಿಯನ್ನ ಮತ್ತೆ ಸ್ಟಾರ್ಟ್ ಮಾಡಿದೆ. ಸೊ ಮೊದಲನೇ ಅವ್ನು ಹೋದ್ಮೇಲೆ ಮೊದಲನೇ ಆ ಒಂಟಿಯಾಗಿ ಮಾಡಿದಂಥ ಸಮ್ಮರ್ ಕ್ಯಾಂಪ್ ಅದು ಟ್ವೆಂಟಿ ಟ್ವೆಂಟಿ ಟೂ. ಸೊ ನಾನು ನಲವತ್ತು ಮಕ್ಕಳನ್ನ ನಾನೊಬ್ಳೇ ಹ್ಯಾಂಡ್ಲ್ ಮಾಡ್ತಾ ಇದ್ದೆ. ಸೊ ಬೆಳಗ್ಗೆಯಿಂದ ಸಂಜೆವರೆಗೆ ನಾನು ಅವ್ರ ಜೊತೆ ಕಳೆಯುವಾಗ ಆ ನನ್ನ ಬದುಕಿನ ಯಾವುದೋ ಒಂದು ನೋವನ್ನ ಇಟ್ಕೊಂಡು ಸಪ್ಪೆ ಮುಖ ಹಾಕೊಂಡು ಅದ್ ನನಗ್ ಮಾತ್ರ, ಅದನ್ನ ನಾನ್ ಮಾತ್ರ ಒಳಗಡೆ ಅನುಭವಿಸ್ಬೇಕಾಗಿರೋದು, ಅಥವಾ ಅದನ್ನ ಮೀರಿ ಹೊರಗ್ ಬರ್ಬೇಕಾಗಿರೋದು ನನಗ್ ಮಾತ್ರ, ಅದನ್ನ ಇನ್ನೊಬ್ರ ಮೇಲೆ ಹೇರ್ಬಾರ್ದು. ಅಲ್ಲದೆ ಆ ಮಕ್ಳ ಜೊತೆ ಇರ್ಬೇಕಾದ್ರೆ ನಾನ್ ಕಲ್ತಿದ್ದೇನಂತ ಹೇಳಿದ್ರೆ, ಸೊ ಮಗ್ ಮಕ್ಳ ಜೊತೆ ಮಗುವಾಗೋದನ್ನ ಮತ್ತೆ ನಾನು ಹೊಸದಾಗಿ ಅವ್ರ ಜೊತೆ ಕಲಿತೆ. ಸೊ ಲೋಹಿತ್ ಇದ್ದಾಗ್ಲೂ ನಾನು ಒಂಥರ ಮಗು ತರನೇ ಇದ್ದೆ, ಮಗು ತರನೇ ಆಡ್ತಾ ಇದ್ದೆ. ಸೊ ವಾಪಸ್ಸು ನನಗೆ ಆ ಒಂದು ಮಗುತನವನ್ನ ಕೊಟ್ಟಿದ್ದು ಆ ಮಕ್ಕಳು. ಸೊ ಸಮ್ಮರ್ ಕ್ಯಾಂಪು ನನ್ನೊಳಗಡೆ ಮತ್ತೆ ಇನ್ನೊಂದಷ್ಟು ಆ ಆಸೆಗಳನ್ನ, ಸೊ ನೀನ್ ಹಾಡ್ಬೋದು, ನೀನು ಆಡ್ಬೋದು, ಅಥವಾ ಡ್ಯಾನ್ಸ್ ಮಾಡ್ಬೋದು, ಏನಾದ್ರೂ ಮಾಡ್ಬೋದು ಅನ್ನೋ ಒಂದು ಕಾನ್ಫಿಡೆಂಟನ್ನು ಮತ್ತೆ ಕೊಡ್ತು. ಸೊ ಫಸ್ಟ್ ಸಮ್ಮರ್ ಕ್ಯಾಂಪು ಮತ್ತೆ ಸೆಕೆಂಡ್ ಸಮ್ಮರ್ ಕ್ಯಾಂಪು, ಎರಡೂ ಸಮ್ಮರ್ ಕ್ಯಾಂಪ್ ಆದ್ಮೇಲೆ ನನಗೆ ಸೊ ಪ್ರಭಾಕರ್ ಸರು ನನಗೆ ಆ ಒಂದು ಪೋಸ್ಟರನ್ನು ಶೇರ್ ಮಾಡಿದಾಗ ನನಗೆ ನಿಜಕ್ಕೂ ಅದು ಒಂದು ವರದಾನ ಅಂತಾನೆ ಹೇಳ್ಬೋದು. ಸಂಡೇಸ್ ನನಗೆ ಹೇಗಿರ್ತಾ ಇತ್ತು ಅಂತ ಹೇಳಿದ್ರೆ, ಸೊ ಬೇರೆಲ್ಲ ಸಮಯ ನಾನು ಹೆಂಗಾದ್ರೂ ಕಳೆದ್ಬಿಡ್ತಾ ಇದ್ದೆ. ಯಾಕಂತ ಹೇಳಿದ್ರೆ ಆ ನಮ್ ಸೂರನ್ನ ನೋಡಿದ್ರೆ ಯಾವಾಗ್ಲೂ ಸಹ ಮಂಡೇ ಟು ಸ್ಯಾಟರ್ಡೇವರೆಗೂ ಆಗ, ಸೊ ಎರಡು ವರ್ಷದಿಂದ ಸ್ಯಾಟರ್ಡೇನೂ ಸಹ ಕೆಲಸ ಮಾಡ್ತಾ ಇದ್ವಿ. ಆಮೇಲಿಂದ ನಾನು ಸ್ಯಾಟರ್ಡೆ ಸಂಡೇ ಎರಡು ದಿನ ರಜೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅದಕ್ಕೂ ಮುಂಚೆ ಸ್ಯಾಟರ್ಡೇನೂ ಇರ್ತಾ ಇತ್ತು ವರ್ಕು. ಎಷ್ಟು ನಾವೆಲ್ಲ ಹೆಣ್ಮಕ್ಳು ಸೇರ್ಕೊಂಡು ಮಾತಾಡ್ಕೊಂಡು, ಆ ಇಷ್ಟ ಆಗಿರೋದನ್ನ ಅಡ್ಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು, ಎಷ್ಟು ಅಂದ್ರೆ ನನ್ಗೆ ಎಷ್ಟು ಸಾಧ್ಯ ಅಷ್ಟು ನಾನು ನನ್ನನ್ನ ನನ್ನ ಬದುಕನ್ನ ಮರ್ತು ಬಿಡ್ತಾ ಇದ್ದೆ. ಸೊ ಮಣ್ಣು ಮತ್ತೆ ಆ ಹೆಣ್ಮಕ್ಳ ಜೊತೆ ನನ್ನನ್ನ ನಾನು ಮರ್ತು ಬಿಡ್ತಾ ಇದ್ದೆ. ಆದ್ರೆ ಸಂಡೇ ಅಂತ ಬಂದಾಗ ತುಂಬಾ ಕಷ್ಟ ಆಗ್ಬಿಡೋದು. ಎಷ್ಟು ಕಷ್ಟ ಆಗ್ಬಿಡೋದು ಅಂತ ಹೇಳಿದ್ರೆ, ಸೊ ನನಗೆ ಸಂಡೇಸ್ ಅಂತ ಹೇಳಿದ್ರೆ ಒಂದು ರಿಜಿಸ್ಟರ್ ಆಗ್ಬಿಟ್ಟಿತ್ತು ನನ್ನ ಬದುಕಲ್ಲಿ. ಸೊ ಇವತ್ತು ಬಾನ್ ಈ ವಾ ಭಾನುವಾರ ಬರ್ತಾ ಇದೆ, ಇನ್ನೆರಡು ದಿನ ಇದೆ, ಮೂರ್ ದಿನ ಇದೆ ಅಂತ ಯಾಕೆ ಲೆಕ್ಕ ಹಾಕ್ತಾ ಇದೆ ಅಂತ ಹೇಳಿದ್ರೆ, ಸೊ ಆಗ ಪ್ರತಿ ಭಾನುವಾರ ಲೋಹಿತ್ ಬರ್ತಾ ಇದ್ರು. ಸೊ ಅವ್ನ್ ಬರ್ತಾನೆ ಅನ್ನೋ ಒಂದು ನಿರೀಕ್ಷೆ ಸೊ ಪ್ರತಿ ಭಾನುವಾರ ಮತ್ತೆ ಅದ್ರಿಂದಿನ ಎಲ್ಲಾ ದಿನಗಳನ್ನು ಸಹ ಆಕ್ಯುಪೈ ಮಾಡ್ಕೊಂಡ್ಬಿಟ್ಟಿತ್ತು. ಅವನು ಹೋದ ಅನ್ನೋದನ್ನ ಅಷ್ಟು ಸುಲಭಕ್ಕೆ ಒಪ್ಕೊಂಡು ಆ, ಭಾನುವಾರಗಳಿಗೆ ನಾನು ಒಪ್ಕೊಳ್ಳೋದು ತುಂಬಾ ಕಷ್ಟ ಆಗ್ಬಿಡ್ತು.
ಎಷ್ಟು ಅಳ್ತಾ ಇದ್ದೆ ಅಂತ ಹೇಳಿದ್ರೆ ತುಂಬಾ ಅಳ್ತಾ ಇದ್ದೆ ನಾನು. ಭಾನುವಾರ ಬಂತು ಅಂತ ಹೇಳಿದ್ರೆ ಆಮ್, ಅಷ್ಟೊತ್ತಿಗಾಗ್ಲೇ ಒಂದು ಒಂದಷ್ಟು ಏನಂತ ಹೇಳಿದ್ರೆ ಮನೇಲಿ ಯಾರು ಇರ್ತಾ ಇರ್ಲಿಲ್ಲ. ಸೊ ನಾನೊಬ್ಳೇ ಇರುವಂತ ಪರಿಸ್ಥಿತಿ. ಚುಮ್ಮಿ ಇರ್ತಾ ಇದ್ಲು, ಬಟ್ ಅವಳಿಗೆ ಅವಳದೇ ಆದ ಕೆಲ್ಸಗಳಿರ್ತಾ ಇತ್ತು. ಮತ್ತೆ ಅವಳಿಗೆ ಜಾಸ್ತಿ ನಾನು ಅಳೋವಾಗ ಜಾಸ್ತಿ ಇಂಟರ್ಫಿಯರ್ ಆಗಲ್ಲ ಅವಳು. ಅವಳಿಗೆ ಗೊತ್ತು, ಆ ಯಾಕೆ ಅಳ್ತಾ ಇದೀಯಾ, ಪಪ್ಪ ನೆನ್ಪಾದ್ರ ಅಂತಾಳೆ. ಸರಿ ಬಿಟ್ಬಿಡ್ತಾಳೆ, ನಿನ್ಗೆ ಎಷ್ಟು ಸಾಧ್ಯ ಅಷ್ಟು ಹತ್ಬಿಡು ಅಂತ ಹೇಳಿ. ಸೊ ಹಾಗಾಗಿ ಅಲ್ಲದೆ ಆ ಸಮಯದಲ್ಲಿ ನನಗೆ ಸುರಭಿ ಆಗ್ಲಿ ಚಂದು ಆಗ್ಲಿ ಯಾರ ಕಾಂಟ್ಯಾಕ್ಟು ಇರ್ಲಿಲ್ಲ, ಅವೆಲ್ಲವೂ ಸಹ ಕಿತ್ತೋಗ್ಬಿಟ್ಟಿತ್ತು. ಸೊ ಎಲ್ರನ್ನೂ ಕಳ್ಕೊಂಡಿದ್ದೀನಿ, ಅವನ್ನೂ ಕಳ್ಕೊಂಡಿದ್ದೀನಿ. ಆ ಬದುಕು ನಡ್ಸೋದು ಗೊತ್ತಿದೆ, ಬಟ್ ಹೆಂಗ್ ನಡೆಸ್ತೀನಿ ಅಂತ ಗೊತ್ತಿಲ್ಲ. ನಡೆಸ್ತೀನಿ ಹೌದು, ಮಣ್ಣಿನ ಆಭರಣ ಮಾಡ್ತೀನಿ ಹೌದು, ಏನೋ ಮಾಡ್ತಾ ಇದ್ದೀನಿ, ಬದುಕ್ತೀನಿ ಗೊತ್ತು. ಬಟ್ ಎಲ್ಲಿ ಯಾವಾಗ ಇದೆಲ್ಲ ಕ್ಲಿಯರ್ ಆಗುತ್ತೆ, ಯಾವಾಗ ಮತ್ತೆ ನನ್ನ ಅನ್ನನ್ನ ನಾನು ವಾಪಸ್ ಪಡ್ಕೋತೀನಿ ಅನ್ನೋದು ತುಂಬಾ ಕಷ್ಟ ಆಗ್ಬಿಟ್ಟಿತ್ತು. ಸೊ ನಾನಲ್ಲದ ನನ್ನನ್ನ ನಾನು ಅವಾಗ ನೋಡ್ತಾ ಇದ್ದೆ. ಅಬ್ಬಾ, ನನ್ನ ಕೂದ್ಲು ಹೇಗಾಗಿತ್ತು ಅಂತ ಹೇಳಿದ್ರೆ ನಿಜವಾಗ್ಲೂ ಅಂತ ವರ್ಸ್ಟ್ ಇದನ್ನ ನನ್ನ ಲೈಫಲ್ಲಿ ನಾನು ಯಾವತ್ತೂ ಫೇಸ್ ಮಾಡೇ ಇರ್ಲಿಲ್ಲ ಅನ್ಸುತ್ತೆ. ಬಹುಶಃ ಯಾರಿಗೂ ಬೇಡಪ್ಪ ಅನ್ಸ್ಬಿಡುತ್ತೆ ಅಂತ ಕಷ್ಟ. ತುಂಬಾ ಅಂದ್ರೆ ತುಂಬಾ ಸಫರ್ ಪಟ್ಟಿದ್ದೀನಿ. ಭಾನುವಾರಗಳನ್ನ ಕಳಿಯೋದಕ್ಕೆ ತುಂಬಾ ಕಷ್ಟಪಟ್ಟಿದ್ದೀನಿ. ಇಷ್ಟೊತ್ತಿಗೆ ಬಂದ್ಬಿಡ್ತಾ ಇದ್ದ, ಇಷ್ಟೊತ್ತಿಗೆ ಅಲ್ಲಿರ್ತಾ ಇದ್ದ, ಇಷ್ಟೊತ್ತಿಗೆ ಮೆಸೇಜ್ ಬರ್ತಾ ಇತ್ತು. ಎಷ್ಟು ಯೋಚನೆಗಳು ಬರೋದು ಅಂತ ಹೇಳಿದ್ರೆ ಪ್ರತಿ ಕ್ಷಣ ನಾನು ತಳ್ಳೋದು ತುಂಬಾ ಕಷ್ಟ ಆಗ್ತಾ ಇತ್ತು. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರದವರೆಗೂನು ಎಷ್ಟು ಕೆಲಸ ಮಾಡಿ ಎಷ್ಟು ದೇಹಕ್ಕೆ ನಾನು ಹಿಂಸೆ ಕೊಟ್ಟಿದ್ರು, ಅಂದ್ರೆ ದೇಹನ ಎಷ್ಟು ದುಡಿಸ್ಕೋಬೋದೋ ಅದಕ್ಕಿಂತ ಮೀರಿ ದುಡಿಸ್ಕೊಂಡ್ಬಿಟ್ಟಿದ್ದೀನಿ. ಆದ್ರೂ ಸಹ ಅದಕ್ಕೊಂಚೂರು ರೆಸ್ಟ್ ಕೊಡದೆ ನಾನು ಮತ್ತೆ ಅಳೋದು, ಮತ್ತೆ ಅದಕ್ಕೆ ಹಿಂಸೆ ಕೊಡೋದು ತುಂಬಾ ಮಾಡಿದ್ದೀನಿ ನಾನು. ಬಹುಶಃ ಎಲ್ಲಿವರೆಗೂ ಅಂತ ಹೇಳಿದ್ರೆ ಮೂರು ವರ್ಷದವರೆಗೂ ನಾನು ಇದನ್ನ ತುಂಬಾ ಸಫರ್ ಪಟ್ಟೆ. ಮೂರು ವರ್ಷ, ಎರಡು ವರ್ಷ ಎಂಟು ತಿಂಗಳವರೆಗೂ ನಾನು ಇದೇ ಒಂದು ನೋವಲ್ಲಿ ಬೆಂದು ಬೆಂದು ಹೋಗ್ಬಿಟ್ಟಿದ್ದೆ. ಭಾನುವಾರನ ಭಾನುವಾರಗಳನ್ನ ಕಳಿಯೋದಕ್ಕೆ ಅಷ್ಟು ಕಷ್ಟಪಟ್ಟಿದ್ದೆ ನಾನಂತೂ. ಬಹುಶಃ ನನ್ನ ಕೂಗು ದೇವ್ರಿಗೆ ಕೇಳಿಸ್ತಾ ಅಥವಾ ಯೂನಿವರ್ಸಿಗೆ ಕೇಳಿಸ್ತಾ ಗೊತ್ತಿಲ್ಲ. ನಾನು ಪ್ರತಿ ಸಲ ವಾಪಸ್ ನನಗೆ ನಾನು ಬೇಕಪ್ಪ, ನಾನು ಮತ್ತೆ ಹೆಂಗಾದ್ರೂ ಸರಿ ನಾನು ಮತ್ತೆ ವಾಪಸ್ ನಾನು ಎದ್ದೇಳ್ಬೇಕು. ಹೌದು, ಎಲ್ರೂ ಹೇಳ್ತಾರೆ ನೀನ್ ಗಟ್ಟಿಗಿತ್ತಿ ಬಿಡು, ನಿಂದ ಸಾಧಿಸ್ಬಿಟ್ಟೆ, ಮಾಡ್ಬಿಟ್ಟೆ, ನಿಭಾಯಿಸ್ಬಿಟ್ಟೆ ಅಂತ ಹೇಳ್ತಾರೆ. ಆದ್ರೆ ನಮ್ಮೊಳಗಡೆ ಇರೋ ನಮ್ಮನ್ನ ಕಳ್ಕೊಂಡಾಗ ವಾಪಸ್ ನಮ್ಮನ್ನ ಹಂಗೆ ಕಟ್ಟೋದಿದ್ಯಲ್ಲ, ಅದು ಯಾರು ಯಾರೂ ಇಲ್ದೇ ಇರೋ ಸಮಯದಲ್ಲಿ ನಮ್ಮನ್ನ ನಾವು ಕಟ್ಕೊಳ್ಳೋದಿದ್ಯಲ್ಲ, ತುಂಬಾ ಕಷ್ಟ.
ಬಟ್ ಸಹನೆಯಿಂದ ಅಳು ಬಂದಾಗ ಎಷ್ಟು ಸಾಧ್ಯ ಅಷ್ಟು ಅಳ್ತಾ ಇದೆ. ಸೊ ನನಗೆ ಒಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದ್ರೆ, ನಾನು ಹತ್ ಸೊ ಹತ್ತು ಬಿಟ್ರೆ ತುಂಬ ಸ್ಟ್ರಾ ತುಂಬ ಬೇಗ ರಿಕವರ್ ಆಗ್ತೀನಿ. ಆ ಅವಾಗ ಬಂತ ಅಳು ಹತ್ತು ಬಿಡ್ಬೇಕು ನನಗೆ, ಅದನ್ನ ತಡ್ಕೊಳ್ ತಡ್ಕೋಬಾರ್ದು. ಸೊ ನಾನು ಹಂಗೆಲ್ಲ ತಡ್ಕೊಳ್ಳೇ ಇಲ್ಲ. ಸೊ ಆಗೇನ್ ಬರುತ್ತೆ ಅದನ್ನ ಅನುಭವಿಸ್ಬಿಡ್ತಾ ಇದೆ ಎಷ್ಟು ಸಾಧ್ಯ. ಸೊ ಆ ಒಂದು ಎರಡು ವರ್ಷ ಎಂಟು ತಿಂಗಳು ಜರ್ನಿಯಲ್ಲಿ ಎಷ್ಟು ಸಾಧ್ಯ ಅಷ್ಟು ಹತ್ತು ಬಿಡ್ತಾ ಇದ್ದೆ ಭಾನುವಾರದೊತ್ತು. ಯಾವಾಗ ಪ್ರಭಾಕರ್ ಸರ್ ನನಗೆ ಆ ಒಂದು ಪೋಸ್ಟರ್ನ ಶೇರ್ ಮಾಡಿದ್ರು, ಜಾನಪದ ಲೋಕದಲ್ಲಿ ಈ ರೀತಿ ವಾರಾಂತ್ಯದ ತರಗತಿಗಳಿರುತ್ತೆ, ಜಾನಪದ ಕಲೆಗಳನ್ನ ಕಲಿಸ್ತಾರೆ ಅಂತ ಹೇಳ್ಬಿಟ್ಟು, ಅದು ಎಸ್ಪೆಷಲಿ ಸಂಡೇಸ್ ಇರುತ್ತೆ ಅಂತ ಹಾಕಿದ್ರಲ್ಲ, ಇದು ಪಕ್ಕಾ ನನಗೆ ಅಂತಾನೆ ಇರೋದು. ಯಪ್ಪ ಯಾವ ದೇವ್ರ ವರ ಕೊಟ್ನೋ ಏನೋ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಆಗೋಯ್ತು. ಎಷ್ಟು ಖುಷಿ ಪಟ್ಟಿದ್ದೀನಿ ಅಂತ ಹೇಳಿದ್ರೆ ಅಷ್ಟು ಖುಷಿ ಪಟ್ಬಿಟ್ಟಿದ್ದೀನಿ. ಜೊತೆಗೆ ಇನ್ನೊಂದ್ ಕಡೆ ಭಯ ಸ್ಟಾರ್ಟ್ ಆಯ್ತು, ಅಯ್ಯಯ್ಯೋ ಇಲ್ಲಿ ಅಲ್ಲಿ ಸೆಲೆಕ್ಟ್ ಮಾಡ್ಬೇಕಾದ್ರೆ ಏನೇನ್ ಕ್ರೈಟೀರಿಯಾ ಬೇಕೋ ಏನೋ ಗೊತ್ತಿಲ್ಲ, ನನ್ಗೇನಿದೆಯೋ ಗೊತ್ತಿಲ್ಲ, ಹೆಂಗಪ್ಪ ಇಲ್ಲಿಗೆ ರೀಚ್ ಆಗ್ತೀನಿ ನಾನು ಅಂತ ತುಂಬಾ ಭಯ ಇತ್ತು. ಯಾವ ಮಟ್ಟಿಗೆ ಅದಕ್ಕೆ ನಾನು ಸರ್ಕಸ್ ಮಾಡಿದೆ ಅಂತ ಹೇಳಿದ್ರೆ, ಸೊ ತಕ್ಷಣ ಚಂದುಗೆ ಅದು ಪೋಸ್ಟರ್ನ ಕಳಿಸಿ ಅವನು ಕಾಲ್ ಮಾಡಿ, ಏ ನಂಗೆ ಗೊತ್ತಿಲ್ಲ, ನೀನ್ ಏನಾದ್ರೂ ಮಾಡು, ನನ್ಗೆ ಅಲ್ಲಿ ಸೀಟ್ ಬೇಕೇ ಬೇಕು, ಸೀಟ್ ಕೊಡ್ಸು ಅಂತ ಹೇಳಿದೆ. <laughs> ನೋಡು ನನ್ನ ಹೆಸರು ನೀಲಿ ಅಲ್ಲ, ನೀನ್ ಆಮೇಲೆ ನೀಲಿ ಅಂತ ಹೇಳ್ಬೇಡ, ಸೊ ಆಧಾರ್ ಕಾರ್ಡ್ ಪ್ರಕಾರ ನನ್ನ ಹೆಸರು ಮಂಜುಳಾ ಅಂತ ಇರುತ್ತೆ, ನನ್ನ ಅಪ್ಲಿಕೇಶನ್ ಮಂಜುಳಾ ಅಂತ ಹಾಕಿರ್ತೀನಿ, ಅದು ನೋಡ್ಬಿಟ್ಟು ನೀನು ಅಲ್ಲಿ ಯಾರಿಗಾದ್ರೂ ಹೇಳ್ಬಿಟ್ಟು, ನೀನು ಚನ್ನಪಟ್ಟಣನೇ ತಾನೆ, ನಿಂಗೆ ಯಾರಾದ್ರೂ ಗೊತ್ತಿರ್ತಾರೆ ತಾನೆ, ಹೆಂಗಾದ್ರೂ ಮಾಡು, ನಂಗೆ ಗೊತ್ತಿಲ್ಲ, ನನಗೆ ಬೇಕೇ ಬೇಕು. ಯಪ್ಪ ಎಷ್ಟು ತಲೆ ತಿಂದಿದೆ ಅಂತ ಹೇಳಿದ್ರೆ ಅಷ್ಟು ತಲೆ ತಿಂದಿದೆ. ಆದ್ರೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯ್ತು. ಸೊ ಯಾವ್ದಾದ್ರೂ ನಿಮ್ಗೆ ಒಂದು ಆಮ್, ನಿಮ್ಮ ಆಸಕ್ತಿ ಇದೆ ಅಂತ ಹೇಳಿದ್ರೆ, ಜೊತೆಗೆ ನಿಮ್ಗೆ ಈ ತರ ಯಾವ್ದಾದ್ರು ಆರ್ಟ್ನ ಬ್ಯಾಕ್ಗ್ರೌಂಡ್ ಇದೆ ಅಂತ ಹೇಳಿದ್ರೆ ಆ ಸಿಕ್ಕುತ್ತೆ ಅಂತ. ಸೊ ಅಲ್ಲಿ ಒಳಗಡೆಗೆ ಹೋಗ್ಬೇಕಾದ್ರೆ ಇದೊಂದು ಇನ್ಸಿಡೆಂಟ್ ಹೇಳ್ಬೇಕು ನಾನು. ಸೊ ಫಸ್ಟು ಒಂದು ಇಂಟರ್ವ್ಯೂ ಇರುತ್ತೆ, ನಮ್ಮನ್ನ ಸೆಲೆಕ್ಟ್ ಮಾಡೋಕ್ಕೂ ಮುಂಚೆ ಒಂದು ಇಂಟರ್ವ್ಯೂ ಇರುತ್ತೆ. ಸೊ ಇಂಟರ್ವ್ಯೂಗೆ ಹೋದಾಗ ಆ ನನ್ನ ಹೆಸರು ಕೂಗೋ ಹೊತ್ತಿಗೆ, ಸೊ ಮಂಜುಳಾ ಅಂತ ಹೆಸರು ಕೂಗೋ ಹೊತ್ತಿಗೆ ಅಲ್ಲಿ ಟೈಮು ಲೆವೆನ್ ಲೆವೆನ್ ಆಗಿತ್ತು. ಸೊ ಲೆವೆನ್ ಲೆವೆನ್ ಹೆಂಗ್ ಗೊತ್ತಾಯ್ತು ಅಂತ ಹೇಳಿದ್ರೆ, ಸೊ ಲೆವೆನ್ ಲೆವೆನ್ ಆದ ತಕ್ಷಣ ಆ ಅದ್ರದ್ದೊಂದು ಕತೆ ಇದೆ, ನಾನು ಅದನ್ನ ಬೇರೆ ವಿಡಿಯೋ ಮಾಡ್ತೇನೆ. ಸೊ ಯಾಕೆ ನಮ್ಮ ನನ್ನ ಮತ್ತೆ ನನ್ನ ಸುತ್ತ ಇರೋರ್ಗೆ ಲೆವೆನ್ ಲೆವೆನ್ ಅಂತ ಹೇಳಿದ್ರೆ ಬೇಗ ಆ ಅಟ್ರಾಕ್ಟ್ ಆಗ್ತೀವಿ, ಅಥವಾ ಏನೋ ಒಂದ್ ಅವಾಗ ನಾವೆಲ್ಲರೂ ಸಹ ಲವ್ you love you ಅಂತ ಹೇಳ್ಕೊತೀವಿ. ಸೊ ಯಾಕೆ ಅನ್ನೋದನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ಮಾಡಿ ಹೇಳ್ತೇನೆ. ಸೊ ಸಾಮಾನ್ಯವಾಗಿ ನನ್ನ ಪಕ್ಕ ಯಾರಿರ್ತಾರೆ ಅವ್ರಿಗೆ ನಾನು ತಕ್ಷಣ ಲವ್ you ಅಂತ ಹೇಳ್ತೀನಿ. ಶಿವು ಇದ್ದ, ಅವನು ಯಾವಾಗ್ಲೂ ಅಷ್ಟೇ ಲೆವೆನ್ ಲೆವೆನ್ಗೆ ಲವ್ you ಅಕ್ಕ ಅಂತ ಹೇಳ್ತಾನೆ. ನನ್ನ ಹೆಸರು ಕೂಗಿದ್ರು ನಾನು ಲವ್ you love you ಅಂತ ಹೇಳ್ಬಿಟ್ಟು ಒಳಗಡೆ ಹೋದೆ.
ಅವಾಗ್ಲೇ ನಂಗೆ ಅನ್ನಿಸ್ತು, ಓ ಗ್ಯಾರಂಟಿ ನಂಗೆ ಇಲ್ಲಿ ಸೀಟ್ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಲೆವೆನ್ ಲೆವೆನ್ ಬಂದಾಗ ನನ್ನ ಹೆಸರು ಕರೆಕ್ಟಾಗಿ ಕೂಗಿದ್ರು. ಲೆವೆನ್ ಲೆವೆನ್ಗೆನೆ ನಾನು ಒಳಗಡೆ ಹೋಗಿದ್ದು. ಆ ಹೋಗ್ಬೇಕಾದ್ರೆ ಎಷ್ಟು ಖುಷಿ ಅಂತ ಹೇಳಿದ್ರು, ಅಬ್ಬಾ ಲೆವೆನ್ ಲೆವೆನ್ಗೆ ನನ್ನ ಹೆಸರು ಕರೆದ್ರ. ಅಲ್ಲದೆ ನನ್ಗೆ ಲೆವೆನ್ ಲೆವೆನ್ ಅಂತ ಹೇಳಿದ್ರೇನೆ ಒಂಥರ ಅಟ್ರಾಕ್ಷನ್ನು, ಒಂಥರ ಪ್ರೀತಿ, ಅದೇನೋ ಒಂಥರ. ಆ ಸಮಯಕ್ಕೆ ನನ್ನ ಹೆಸರು ಹೆಂಗ್ ಬರಕ್ ಸಾಧ್ಯ ಅಂತ ನನಗೆ ಖುಷಿ ಖುಷಿನೋ ಖುಷಿ ಆಯ್ತು. ಸೊ ಅಲ್ಲಿ ನನ್ನ ಆಸಕ್ತಿನ ಫಸ್ಟು ತಿಳ್ಕೊಂಡ್ರು. ಆಮೇಲೆ ನನ್ನ ಬ್ಯಾಕ್ಗ್ರೌಂಡ್ ಅಂದ್ರೆ ಸೊ ಮಣ್ಣಿನ ಆಭರಣ ಮಾಡ್ತಾ ಇದ್ದಿದ್ರಿಂದ ಅಫ್ಕೋರ್ಸ್ ನಾನು ನನ್ನ ಆಭರಣದ ಜೊತೆನೆ ಹೋಗಿದ್ದೆ. ಎಲ್ಲಿ ಹೋದ್ರೂ ನಾನು ನನ್ನ ಆಭರಣ ಹಾಕೊಂಡೇ ಹೋಗೋದು. ಸೊ ಅದನ್ನ ನೋಡಿ ತುಂಬಾ ಇಂಪ್ರೆಸ್ ಆದ್ರು, ತುಂಬಾ ಖುಷಿ ಪಟ್ರು. ಓಕೆ, ನನಗೆ ಫಿಕ್ಸ್ ಗೊತ್ತಾಯ್ತು, ಓಕೆ ನನಗೆ ಸೀಟು ಪಕ್ಕಾ ಅಂತ ಗೊತ್ತಾಯ್ತು. ಸೊ ಅಲ್ಲಿಂದ ನನ್ನ ಜಾನಪದ ಜರ್ನಿ ಸ್ಟಾರ್ಟ್ ಆಯ್ತು. ಸೊ ಇದಿಷ್ಟು, ಅಯ್ಯೋ ನಾನು ಹೇಳ್ತಾ ಇದ್ರೆ ಇನ್ನೂ ಹೇಳ್ತಾನೆ ಇರ್ತೀನಂತ ಅನ್ಸುತ್ತೆ ನನ್ಗೆ ಅನ್ನಿಸುತ್ತೆ ಒಂದೊಂದ್ಸಲ, ಏನಪ್ಪ ಒಂದ್ ಚಿಕ್ಕ ವಿಷಯನ ಇಷ್ಟೊಂದು ದೊಡ್ಡದಾಗಿ ಹೇಳ್ತಾ ಕೂತಿದ್ದೀನಲ್ಲ ಅಂತ. ಬಟ್ ಅದು ಚಿಕ್ಕದೇ ವಿಷಯ ಆದ್ರೂ ನಾನು ಅನುಭವಿಸಿದ ರೀತಿ ತುಂಬಾ ದೊಡ್ಡದಿರುತ್ತೆ. <laughs> ಸೊ ಹಾಗಾಗಿ ಅದನ್ನ ಹಂಗೆ ವಿವರಿಸ್ಕೊಂಡು ಹೇಳ್ತೀನಲ್ಲ, ಹಾಗಾಗಿ ದೊಡ್ಡದು ಅಂತ ಅನ್ಸುತ್ತೆ. ಇದಿಷ್ಟು ಆಗಿತ್ತು ಜಾನಪದ ಲೋಕಕ್ಕೆ ನಾನು ಸೇರ್ಕೊಳ್ಳೋ ಮುಂಚಿನ ನನ್ನ ಮನಸ್ಥಿತಿ, ದೇಹಸ್ಥಿತಿ, ಆ ಪರಿಸ್ಥಿತಿ ಹೇಗಿತ್ತು ಅಂತ ಹೇಳಿ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಸೇರ್ಕೊಂಡ್ಮೇಲೆ ನನ್ನೊಳಗಡೆ ಆದಂಥ ಬದಲಾವಣೆಗಳು, ಸೊ ನಾನು ಎಷ್ಟು ಆಕ್ಟಿವ್ ಆದೆ ಅದೆಲ್ಲವನ್ನ ಸಹ ನಾನು ಹಂಚ್ಕೋತೇನೆ. ಮತ್ತೆ ಮತ್ತೆ ಸಿಗ್ತಾ ಇರೋಣ. ಮಣ್ಣು ಕಣ ಬದುಕಿನ ಕಣಕಣ. Love you all.